ಸಾವಿರಾರು ವರ್ಷಗಳಷ್ಟು ಇತಿಹಾಸ ಹೊಂದಿರುವ ಲಿಂಗದಹಳ್ಳಿ ಗ್ರಾಮ ದೇವತೆಯರಾದ ಶ್ರೀ ಕರಿಯಮ್ಮ ದೇವಿ ಮತ್ತು ಶ್ರೀ ಚಿಕ್ಕಮ್ಮ ದೇವಿಯರ ಬ್ರಹ್ಮ ರಥೋತ್ಸವ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರಾರಂಭಗೊಂಡು ಹನ್ನೆರಡು ಗಂಟೆಗೆ ಸಂಪನ್ನವಾಯಿತು. ಕಾರ್ಯಕ್ರಮದ ಲಿಂಗನ ಹಳ್ಳದಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಿಂದ ಬಂದಿದ್ದ ಪಾನಕದ ಬಂಡಿಗಳು ಶ್ರೀದೇವಿಯ ಬಾವುಟದ ಮೈದಾನದಲ್ಲಿ ಪ್ರದಕ್ಷಿಣೆ ಹಾಕಿ ನಂತರ ಬ್ರಹ್ಮರಥದ ಸುತ್ತಲೂ ಮೂರು ಬಾರಿ ಪ್ರದಕ್ಷಿಣೆ ಹಾಕಿದ ನಂತರ ಜಾತ್ರೆಗೆ ಆಗಮಿಸಿದ್ದು ಭಕ್ತಾದಿಗಳಿಗೆ ಬೆಲ್ಲದ ಪಾನಕ ಮತ್ತು ಕೋಸಂಬರಿಗಳನ್ನು ನೀಡಿ ಸತ್ಕರಿಸಿದವು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ, ಮಲ್ಲೇನಹಳ್ಳಿ, ನಂದಿಬಟ್ಟಲು, ತಣಿಗೆಬೈಲು, ಗುಳ್ಳದ ಮನೆ, ಯರಂದಕಲು, ಕೆಂಚಾಪುರ, ಉಡಾವ ಸೇರಿದಂತೆ ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮದ ನೂರಾರು ಗ್ರಾಮಸ್ಥರು ಜಾತ್ರೆಯಲ್ಲಿ ಪಾಲ್ಗೊಂಡು ರಥವನ್ನ ಎಳೆದಿದ್ದಲ್ಲದೆ ಬ್ರಹ್ಮರಥಕ್ಕೆ ಬಾಳೆಹಣ್ಣು, ಹೂವು, ದವನ ಮುಂತಾದ ಮಂಗಳ ದ್ರವ್ಯಗಳನ್ನು ಎಸೆಯುವ ಮೂಲಕ ತಮ್ಮ ಹರಕೆಯನ್ನ ತೀರಿಸಿದರು. ಜಾತ್ರಾ ಮಹೋತ್ಸವದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ಸದಸ್ಯರುಗಳಾದ ಎಂಕೆ ಚಂದ್ರಪ್ಪ, ಸತೀಶ್, ಮಾಜಿ ಸದಸ್ಯ ಅನಿಲ್ ಕುಮಾರ್, ಸಮಾಜ ಸೇವಕಿ ರಚನಾ ಶ್ರೀನಿವಾಸ್, ದೇವಾಲಯ ಸಮಿತಿ ಪದಾಧಿಕಾರಿಗಳು, ವಿವಿಧ ದೇವಾಲಯಗಳ ಪದಾಧಿಕಾರಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಕರಿಯಮ್ಮ ದೇವಿಯ ಪ್ರತಿರೂಪವೆಂದೇ ಪ್ರತೀತಿ ಹೊಂದಿರುವ ದೇವಿಯ ಬೆಳ್ಳಿ ಬಾವುಟ ಮತ್ತು ಇನ್ನಿತರ ಪೂಜಾ ಸಾಮಗ್ರಿಗಳನ್ನು ಬಹಿರಂಗ ಹರಾಜು ಹಾಕುವ ಮೂಲಕ ಮುಂದಿನ ಜಾತ್ರಾ ಸಮಯದವರೆಗೂ ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಸಲ್ಲಿಸುವ ಅವಕಾಶವಿರುವ ದೇವರ ಸಾಮಗ್ರಿಗಳನ್ನು ಬಹಿರಂಗ ಹರಾಜು ಹಾಕಲಾಯಿತು. ಈ ಮೂಲಕ ಲಿಂಗದಹಳ್ಳಿ ಗ್ರಾಮಸ್ಥರಾದ ಮಲ್ಲಿಕಾರ್ಜುನಪ್ಪ ಮತ್ತು ಕುಟುಂಬಸ್ಥರು ಈ ವಸ್ತುಗಳನ್ನು ಒಂದು ಲಕ್ಷದ ಒಂದು ನೂರು ಒಂದು ರೂಪಾಯಿಗೆ ಹರಾಜು ಕೂಗುವ ಮೂಲಕ ಸತತವಾಗಿ ಐದನೇ ಬಾರಿಯೂ ಸಹ ತಮ್ಮದಾಗಿಸಿಕೊಂಡರು. ಲಿಂಗದಹಳ್ಳಿ ಆರಕ್ಷಕ ಠಾಣಾ ವತಿಯಿಂದ ಪ್ರತಿ ವರ್ಷವೂ ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಎಳೆಯಲಾಗುವ ಬ್ರಹ್ಮರಥಕ್ಕೆ ಭವ್ಯವಾದ ಹೂವಿನ ಹಾರ ನೀಡುತ್ತಾ ಬರುತ್ತಿದ್ದು, ಈ ವರ್ಷವೂ ಸಹ ಸುಂದರವಾದ ಬೃಹತ್ ಹೂವಿನ ಹಾರವನ್ನ ಬ್ರಹ್ಮರಥಕ್ಕೆ ಹಾಕಲಾಯಿತು ಮತ್ತು ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಮಂದಿ ಪಾಲ್ಗೊಳ್ಳುವುದರಿಂದ ಯಾವುದೇ ಅವಘಡಕ್ಕೂ ಕಾರಣವಾಗದಂತೆ ಅಗತ್ಯ ಬಂದೋಬಸ್ತ್ ಕೈಗೊಳ್ಳಲಾಗಿದೆ ಎಂದು ಶಿವಕುಮಾರ್, ಠಾಣಾಧಿಕಾರಿ, ಲಿಂಗದಹಳ್ಳಿ ಆರಕ್ಷಕ ಠಾಣೆ ಇವರು ಹೇಳಿದರು. Pradeep H E, N K S T V four news, Tarikere.